Shankara Jayanti ಹಿನ್ನೆಲೆ ಶ್ರೀ ಕ್ಷೇತ್ರ ಕೋನನಕುಂಟ್ಲ ಕ್ಷೇತ್ರದಲ್ಲಿ ಸಾಮೂಹಿಕ ಉಪನಯನ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನನಕುಂಟ್ಲ ಕ್ಷೇತ್ರದಲ್ಲಿ ಶಂಕರ ಜಯಂತಿ ಹಿನ್ನೆಲೆಯಲ್ಲಿ ಶ್ರೀ ಯೋಗೇಶ್ವರ ಯಜ್ಞವಲ್ಕ ಟ್ರಸ್ಟ್ ವತಿಯಿಂದ ಬ್ರಾಹ್ಮಣ ಸಮುದಾಯದ ಮಕ್ಕಳಿಗೆ ಸಾಮೂಹಿಕ ಉಪನಯನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಹುಣಸಿಹೊಳೆ ಮಠದ ಶ್ರೀ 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 1008 ವಿದ್ಯಾ ಕಣ್ವ ವಿರಾಜ ತೀರ್ಥರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಯೋಗೇಶ್ವರ ಯಜ್ಞಾವಲ್ಕ ಟ್ರಸ್ಟ್ ಅಧ್ಯಕ್ಷ ಎಸ್ ನಾಗರಾಜ್, ಕಾರ್ಯಾಧ್ಯಕ್ಷ ವೈಆರ್ ನರಸಿಂಹ ಪ್ರಸಾದ್, ಬ್ರಾಹ್ಮಣ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಶ್ರೀನಿವಾಸ್, ಸಮುದಾಯದ ಹಿರಿಯರಾದ ಕೆವಿ ಪ್ರಕಾಶ್, ಲೆಕ್ಕ ಪರಿಶೋಧಕ Ramji Guru, CN Rajashekar, CN Manjula, KN Anand ಸೇರಿದಂತೆ ಒಟ್ಟುಗಳು ಬ್ರಾಹ್ಮಣ ಸಮುದಾಯದ ಜನ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಶ್ರೀ ಶಂಕರ ಗುರುಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ರವಿಕುಮಾರ್, NKS TV4 news, Chintamani.
ಯಾರು ಏನು ಅನ್ನೋದನ್ನ ತಿಳಿಸಿಕೊಡ್ತಕ್ಕಂಥ ಶಕ್ತಿ ಅವಬೋಧನೆ, ನಿಮಗೆ ಬೋಧನೆ ಮಾಡ್ತಕ್ಕಂಥ ಒಬ್ಬ ಗುರುಗಳು ಬೇಕಾಗ್ತದೆ. ಆ ಗುರುಗಳ ಮುಖಾಂತರ ವೇದಾಧ್ಯಯನ ಮಾಡಿ ಪ್ರತಿನಿತ್ಯ ದೇವತಾ ಕಾರ್ಯ ಮಾಡಿ ದೇವರನ್ನು ಅರ್ಚಕಸ್ಯ ತಪೋಬಲೇನ ಅಂತಕ್ಕಂಥ ನಿಮ್ಮ ನಿಮ್ಮ ಯೋಗ್ಯತಾನುಸಾರ ಗುರುಗಳ ಹತ್ರ ಏನು ಕಲೀಲಿಕ್ಕೆ ಸಾಧ್ಯನೋ ಆಚಾರ್ಯ ಪಾದಮಾದಂತೆ ಪಾದಂ ಶಿಷ್ಯ ಸ್ವಮೇಧಯ ಅಂತ ಕೆಲವು ಕೆಲವು ವಿದ್ಯಾರ್ಥಿಗಳು ಕೆಲವು ಕೆಲವು ಮಾರ್ಗವನ್ನು ಹುಡ್ಕೊಂಡು ಹೋಗ್ತಾರೆ. ಕೆಲವು ವೇದಾಧ್ಯಯನ, ಪುರೋಹಿತ, ಈ ಕಡೆ ಹೋದ್ರೆ ಕೆಲವು ಇಂಜಿನಿಯರಿಂಗ್, ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಯಾವುದು ಒಂದು ಕೇಂದ್ರ ಗುರುಕುಲ. ಗುರುಕುಲ ಅಂದ್ರೆ ಏನು? ಮನೆಯಲ್ಲಿದ್ರು ಗುರುಕುಲನೇ, ಕಾಲೇಜಿಗೆ ಹೋದ್ರು ಗುರುಕುಲನೇ, ಯಾವ್ದಾದ್ರು ಒಂದು ವಿದ್ಯಾರ್ಥಿನಿಲಯದಲ್ಲಿದ್ದು ಪಾಠಶಾಲೆಯಲ್ಲಿದ್ದು ಆ ಗುರುಗಳ ಹತ್ತಿರದಲ್ಲೇ ಇದ್ದು ಓದ್ತಕ್ಕಂಥದ್ದು ಗುರುಕುಲನೇ. ಆದ್ರೆ ಗುರುಗಳ ಬೋಧನೆ ಇಲ್ಲದೆ ಯಾವುದನ್ನು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಆದ್ರಿಂದ ಆಚಾರ್ಯ ಪಾದಮಾದಂತೆ ಇವತ್ತಿನ ದಿವಸ ನೀವು ಮೊದಲು ಆಚಾರ್ಯರು ನಿಮಗೆ ಜನಿವಾರ ಹಾಕಿಸಿ ನಿಮಗೆಲ್ಲ ಏನೆಲ್ಲ ಹೇಳಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಆಚಾರ್ಯ ಪಾದಮಾದಂತೆ ಪಾದಂ ಶಿಷ್ಯ ಸ್ವಮೇಧಯ, ನಿಮಗೆ ಕೊಟ್ಟ ವಿಚಾರ. ಯಾಕೆಂದ್ರೆ ನಿಮ್ಮ ಬುದ್ಧಿಮಟ್ಟ ಹೇಗಿರ್ತದೆ ಅಂತಂದ್ರೆ ನೀವೇನ್ ಮಾಡ್ತಿರಲ್ಲ, ಪ್ರತಿನಿತ್ಯ ಸ್ನಾನ, ಸಂಧ್ಯಾವಂದನೆ, ಜಪ, ತಪ ಅನುಷ್ಠಾನ ಮಾಡ್ತಿರಲ್ಲ, ಅದರ ಮೇಲೆ ಅವಲಂಬನೆ ಆಗಿರ್ತದೆ. ಅದನ್ನು ನೀವು ಚಾಚು ತಪ್ಪದೆ ಪ್ರತಿನಿತ್ಯ ಉಷತ್ಕಾಲದಲ್ಲಿ ಎದ್ದು ಸ್ನಾನ ಸಂಧ್ಯಾ ವಂದನಾದಿಗಳನ್ನು ಮಾಡು, ದೇವತಾ ಕಾರ್ಯಗಳನ್ನು ಮಾಡು. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಅಂತಕ್ಕಂಥ ಮಂತ್ರ ಆ ಜ್ಞಾನ ಕೊಡ್ತಕ್ಕಂಥದ್ದು. ದೇಹಿ ದೇಹಿ ಜ್ಞಾನಂ ದೇಹಿ ಅಂತ ಕೇಳ್ತೀವಿ. ಆ ಗಾಯತ್ರಿ ದೇವಿ ಅಂತ ಕೇಳ್ತಕ್ಕಂಥದ್ದು ನೀವು ಜ್ಞಾನ ಮಾತ್ರ.